Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಅಮಾವಾಸ್ಯೆಗಾಗಿ ಒಂದು ಗೋಧಿ ಕುಟ್ಟಿದ ಪಾಯಸ ಮಾಡ್ತಾಯಿದ್ದೀನಿ. ಈ ಕುಟ್ಟಿದ ಗೋಧಿ ನನಗೆ ಆನ್ಲೈನಲ್ಲಿ ಸಿಕ್ಕಿತ್ತು, ತರಿಸಿದ್ದೀನಿ. ಅದನ್ನು ಒಂದು 5-6 ಸಿಟಿ ಹೊಡಿಸಿ ಹಿಂಗೆ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಇದಕ್ಕೆ ನಾನು ನೋಡಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕೊಬ್ಬರಿ ಮತ್ತೊಂದು ಸ್ವಲ್ಪ ಇದು ಡ್ರೈ ಫ್ರೂಟ್ಸ್ ಇವನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇವು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ನಂತರ ಇದಕ್ಕೇನು ಮಾಡಬೇಕು, ಬೆಲ್ಲ ಹಾಕಬೇಕು. ಬೆಲ್ಲ ಅಂದರೆ ಒಂದಕ್ಕೊಂದು ಸಮ ಹಾಕ್ತಾರೆ ಎಲ್ಲರೂ. ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ನೋಡಿಕೊಂಡು ಮಾಡಿರೋದನ್ನು. ನಾನು ಮಾತ್ರ ಬೆಲ್ಲ ಒಂದು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಭಾಳ ಹಾಕೋದಿಲ್ಲ, ಸಿಹಿ ಭಾಳ ಮಾಡೋದಿಲ್ಲ ಮನ್ಯಾಗ ನಾವು. ಗ್ಲಾಸ್ನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕಿ ಇದು ಕುದಿಲಿಕ್ಕೆ ಹತ್ತಾಗ ಇದಕ್ಕೆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿಬಿಟ್ಟಿದ್ದು ಚೆನ್ನಾಗಿ ಮಿಕ್ಸ್ ಆಗೋ ತನಕನೂ ಇದು ಕುದೀತಾ ಇರಬೇಕು. ನೋಡಿ ಈಗ ಎಷ್ಟು ಚೆನ್ನಾಗಿ ಆಗಿದೆ ಗೋಧಿ ಕುಟ್ಟಿದ ಪಾಯಸ. ಈಗ ಮೇಲೆ ಏನು ಮಾಡ್ಬೇಕು, ಇದಕ್ಕೆ ತುಪ್ಪ ಹಾಕ್ಬೇಕೀಗ. ಕೊನೆಗೆ ತುಪ್ಪ ಹಾಕ್ಬೇಕು ಅದಕ್ಕೆ, ಅಂದ್ರೆ ತುಂಬ ರುಚಿ ಕೊಡ್ತದೆ ಅದು. ಸಿಂಪಲ್ಲಾಗಿ ಹೀಗೊಂದು ಪಾಯಸ ಮಾಡಿಬಿಟ್ರೆ ಎಲ್ಲರೂ ಮನೆ ಮಂದಿನೂ ಏನು ಪ್ರೀತಿಯಿಂದ ತಿಂತಾರೆ ನೋಡಿ. ಈಗ 2 ಚಮಚ ತುಪ್ಪ ಹಾಕ್ಬೇಕು ಇದಕ್ಕೆ. ನೋಡಿ ಈಗ ತುಪ್ಪ ಹಾಕ್ತಾಯಿದ್ದೀನಿ ನಾನು. ಸ್ಪೂನ್ ದೊಡ್ಡದಿದೆಯಲ್ಲ, ಒಂದೇ ಚಮಚ ಸ್ಪೂನ್ ಹಾಕಿದ್ದೀನಿ. ಹಾಕಿಬಿಟ್ಟಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಈ ಹಿಂಗೆ ಮೇಲೆ ತುಪ್ಪ ಹಾಕಿದ್ದದ್ದು ಪಾಯಸದ ರುಚಿನೇ ಬೇರೆ ಬರ್ತದೆ ಅದು. ನೈವೇದ್ಯ ಹಾಕಿ ಏನಾಯಿತು, ಗೋಧಿ ಕುಟ್ಟಿದ ಪಾಯಸ ರೆಡಿ ಆಯಿತು.